ಸೊ ಟೀಸರ್ ನೋಡಿದ್ರಲ್ಲ, ನಿಮ್ಗೇನ್ ಅನಿಸ್ತು?
ತುಂಬಾ ಚೆನ್ನಾಗಿದೆ.
ಸೊ ನಮಗೆ ನಮ್ಮ ಸಿನಿಮಾ ಹೀರೋ ನೋಡಿದ್ರ ನೀವು?
ಹಾ, ನೋಡಿದೀವಿ.
ಎಲ್ಲಿ ನೋಡಿದೀರಾ?
ಅಣ್ಣಯ್ಯ ಅಣ್ಣಯ್ಯ ಸೀರಿಯಲ್.
ಅಣ್ಣಯ್ಯ ಸೀರಿಯಲ್ ನೋಡಿದೀರಾ? ಸೊ ಅಣ್ಣಯ್ಯ ಸೀರಿಯಲ್ ಅವ್ರ ಕ್ಯಾರೆಕ್ಟರ್ ಹೆಸರೇನು?
ಶಿವು.
ಶಿವು. ಅವ್ರ ರಿಯಲ್ ನೇಮ್ ಗೊತ್ತಾ ನಿಮ್ಗೆ? ಅವರ ರಿಯಲ್ ನೇಮು ವಿಕಾಸ್ ಉತ್ತಯ್ಯ ಅಂತ ಹೇಳಿ, ಓಕೆನಾ? ನಮ್ಮ ಸಿನಿಮಾ ಹೆಸರೇನು ಹೇಳಿ ನೋಡೋಣ.
ಅಪಾಯವಿದೆ ಎಚ್ಚರಿಕೆ.
ವಾ, ಎಲ್ಲ ಬಾಯ್ಪಟ್ಟೆ ಹೊಡ್ಕೊಂಡ್ಬಿಟ್ಟಿದ್ದೀರಾ ನೀವು. ಎಲ್ಲಿ ನೋಡಿದ್ರಿ? ಅಯ್ಯೋ, ಭಯ ಪಡ್ತಾರೆ ಪಾಪ, ಭಯ ಪಡಬೇಡಿ. ಏನ್ ನಿಮ್ಮ ಹೆಸರು? ಪ್ರಿಯಾಂಕಾ ಅವರೇ. ಆ ಸಿನಿಮಾ ಹೆಸರು ಏನಂತ ಗೊತ್ತಾಯ್ತಾ?
ಅಪಾಯವಿದೆ ಎಚ್ಚರಿಕೆ.
ಅಪಾಯವಿದೆ ಎಚ್ಚರಿಕೆ. ಸೊ ಯಾವಾಗ ರಿಲೀಸು?
20.
ಫೆಬ್ರವರಿ 28ಗೆ. ನೋಡ್ತೀರಾ ಕನ್ನಡ ಸಿನಿಮಾನ?
ನೋಡ್ತೀವಿ.
ಓಕೆ, ನೀವು ನೋಡ್ತೀರಾ?
ಎಸ್, ನೋಡ್ತೀವಿ.
ನಿಮ್ಮ ಹೆಸರೇನು?
ಶಾಲಿನಿ.
ಶಾಲಿನಿ. ನಿಮ್ದು?
ಸಿಂಚನ.
ಸಿಂಚನ. ನಿಮ್ದು?
ಐಸು.
ಐಶು. ಓ, ಅಮೂಲ್ಯ ಐಶು ಅವರ ಅಲ್ವಾ? ಓಕೆ, ನಮ್ಮ ಸಿನಿಮಾ ಯಾವಾಗ ರಿಲೀಸ್ ಹೇಳಿ?
ಫೆಬ್ರವರಿ 20.
ಫೆಬ್ರವರಿ 28ಗೆ. ಸೊ ಸಿನಿಮಾ ನೋಡ್ತೀರಾ ಎಲ್ರು? ಓಕೆ, ಒಂದ್ಸಲಿ ನಮ್ಮ ಸಿನಿಮಾಗೆ ಆಲ್ the best ಹೇಳ್ತೀರಾ?
All the best, ಎಲ್ಲ ಚೆನ್ನಾಗಿ ನೋಡಿ.
ಚೆನ್ನಾಗಿ ನೋಡ, ಚೆನ್ನಾಗಿ ಓಡ ಬಂದು ಗೊತ್ತಾಗ್ಲಿಲ್ಲಪ್ಪ. ಹಾ, ಇನ್ನೊಂದ್ಸಲಿ ಹೇಳೋಣ, ಓಕೆನಾ? All the best.
ಅಪಾಯವಿದೆ ಎಚ್ಚರಿಕೆ.
All the best.
ಅಪಾಯವಿದೆ ಎಚ್ಚರಿಕೆ.
Okay, thank you. ನಮ್ಮ ಸಿನಿಮಾದ ಟೀಸರು, ಮೋಷನ್ ಪೋಸ್ಟರ್ ಈಗಾಗಲೇ ಆನಂದ್ ಆಡಿಯೋ ಯೂಟ್ಯೂಬ್ ಚಾನಲ್ ಬಿಡುಗಡೆ ಆಗಿದೆ. ಸೊ ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಸೊ ಇವರು ಸ್ಟೂಡೆಂಟ್ಗಳು ಕಮ್ಮಿ ಇದ್ರು ಪೂರ ನಮ್ಮ ಪ್ರತಿ ಸಿನಿಮಾಗಳಿಗೆ ಸಪೋರ್ಟ್ ಮಾಡ್ತಾರೆ. ಸೊ ಯಾರು ಯಾಕಂದ್ರೆ ನಾವು ಕಾಲೇಜ್ ಬಿಡೋ ಟೈಮಲ್ಲಿ ಸೊ ಫೋರ್ಸ್ ಮಾಡಿ ನಮ್ಮ ಆನಂದ್ ಆಡಿಯೋದಲ್ಲಿ ಸಾಂಗ್ ನೋಡಿದಾರಂತ ಇವರು. ಬದುಕು ಬ್ಯಾಚುಲರ್ ಅನ್ನೋ ಒಂದೇನು ಹಾಡು ಬಿಟ್ಟಿದಾರಲ್ಲ, ಆ ಹಾಡು ಕೇಳಿ ಇಲ್ಲ ನಾವು ಮಾತನಾಡೋರೆ ಸಿನಿಮಾ ಬಗ್ಗೆ ಮಾತಾಡ್ತೀನಿ ಅಂತೇಳಿ ಸೊ ನಮ್ಮ ಮೇಡಮ್ ಅವ್ರು ಬಂದ್ಬಿಟ್ಟವ್ರೆ.
ಅರ್ಲಿ ಮಾರ್ನಿಂಗ್ 12 ಗಂಟೆ ಎದ್ದು ಮೊಬೈಲ್ ನೋಡುತ್ತಾ.
ಬಹಳ ಖುಷಿ ಆಯ್ತು. ಸೊ ಎಲ್ಲಾ ಸಿನಿಮಾಗಳಿಗೆ ಹಿಂಗೆ ಮಾತಾಡ್ತಿರ್ತಾರೆ ಸ್ಟೂಡೆಂಟ್ಸ್ ಇವರು. ಸೊ ಯಾವ್ದಾದ್ರು ಒಂದು ಸಿನಿಮಾ ಡೈಲಾಗ್ ಹೇಳಿ ನೋಡೋಣ. ಲಾಸ್ಟ್ ಯಾವ ಮೂವಿ ನೋಡಿದ್ರೆ? ಯಾವುದು? ಡೆವಿಲು ಇನ್ನೂ ರಿಲೀಸ್ ಆಗಿಲ್ಲ. ಕನ್ನಡನಾ? ಓ, ಆ ಡೆವಿಲ್ ನೋಡಿದಿರಾ? ಓ, ಸೂಪರ್ ಸೂಪರ್ ಸೂಪರ್. ನೀವ್ ಯಾವ್ದು ನೋಡಿದಿರಾ? ಓ, ಇವ್ರು ಜಡೆ ಹಾಕ್ತವ್ರೆ ಪಾಪ, ಏನ್ ನಾನು ಮಾತ್ರ ಮಾತಾಡ್ತಿಲ್ಲ ಅನ್ಕೊಂಡು. ಓಕೆ, ಕೈವಾ ನೋಡಿದಿರಾ? ಕೈವಾದ ಯಾವ್ದಾದ್ರು ಡೈಲಾಗ್ ನೆನಪಾಯ್ತಾ? ಹೇಳಿ ನೋಡೋಣ. ಓಕೆ ಶಾಲಿನಿ ಅವ್ರು, ಇವಾಗ ನಾನೇ ಒಂದು ಡೈಲಾಗ್ ಹೇಳ್ಕೊಡ್ತೀನಿ, ಹೇಳ್ತೀರಾ? ಓಕೆನಾ? ಈಗ ಹೇಳಿ. ಈ ಕೈ ಕರ್ನಾಟಕದ ಆಸ್ತಿ.
ಈ ಕೈ ಕರ್ನಾಟಕದ ಆಸ್ತಿ.
ಮತ್ತೆ ಆ ಕೈ ಏನು ಮಹಾರಾಷ್ಟ್ರದ?
ಎರಡು
ಓ, ಈ ಕೈ ಕರ್ನಾಟಕದ ಆಸ್ತಿ.
ಈ ಕೈ ಕರ್ನಾಟಕದ ಆಸ್ತಿ.
ಈ ಕೈಲಿರೋ ಐದು ಬೆರಳು.
ಈ ಕೈಲಿರೋ ಐದು ಬೆರಳು.
ಮತ್ತೆ ಆ ಕೈಲಿ 10 ಬೆರಳಿದಾವ ನಿಮಗೆ. ಒಳ್ಳೆ ಕಾಮಿಡಿ ಮಾಡ್ತಾರೆ ಗುರು ಇವರು. ಸರ್, ನಮ್ಮ ಸಿನಿಮಾ ಯಾವಾಗ ರಿಲೀಸ್ ಹೇಳಿ ನೋಡೋಣ.
ಫೆಬ್ರವರಿ 28.
ನಮ್ಮ ಸಿನಿಮಾದ ಹೀರೋ ಯಾರು?
ಶಿವು.
ಶಿವು. ಅವ್ರ ಸೀರಿಯಲ್ ನೇಮ್ ಅಮ್ಮ, ರಿಯಲ್ ನೇಮ್ ಏನು? ಯಾರ್ಯಾರು ಹೇಳಿದ್ರಿ?
ವಿಕಾಸ್.
ವಿಕಾಸ್ ಉತ್ತಯ್ಯ. ಸೊ ಈ ಸಿನಿಮಾದಲ್ಲಿ ನಮ್ಮ ಡೈರೆಕ್ಟರ್ ಯಾರಂತ ಹೇಳ್ತಾರೆ ಯಾರಾದ್ರು?
ಅಭಿಜಿತ್ ತೀರ್ಥಹಳ್ಳಿ.
ವಾ, ಸೂಪರ್. ನೋಡ್ರಮ್ಮ, ನೀವು ನೋಡೋಷ್ಟ್ರಲ್ಲಿ ಎಕ್ಸಾಮೇ ಬರ್ಕೋಗ್ಬಿಡ್ತಿತ್ತಮ್ಮ. ಸೊ ಅಭಿಜಿತ್ ತೀರ್ಥಹಳ್ಳಿ ಅವರ ನಿರ್ದೇಶನದಲ್ಲಿ ವಿ.ಜಿ. ಮಂಜುನಾಥ್ ಮತ್ತು ಪೂರ್ಣಿಮಾ ಎಂ ಅವರ ನಿರ್ಮಾಣದಲ್ಲಿ ಮೂಡಿ ಬರ್ತಾ ಇದೆ. ಇದೇ ಫೆಬ್ರವರಿ 28ಕ್ಕೆ ಎಲ್ಲರೂ ಕೂಡ ನೋಡಿ. ಸೊ ಈ ಕನ್ನಡ ಸಿನಿಮಾನ ನೋಡಿ, ಉಳಿಸಿ ಬೆಳೆಸಿ. ಹೊಸಬ್ರು ಮಾಡಿರುವಂತ ಸಿನಿಮಾ. ನಿಮ್ಮ ಶಿವು ಅವ್ರನ್ನ ಧಾರಾವಾಹಿಯಲ್ಲಿ ನೋಡ್ತಿದ್ರಿ, ಈಗ ಥಿಯೇಟರ್ ಅಲ್ಲಿ ನೋಡುವಂತ ಸೌಭಾಗ್ಯ ನಿಮ್ದಾಗಿದೆ. ಇಲ್ಲ ನೆನ್ಪಾಯ್ತಾ ಇವಾಗ? ಓಕೆ, ಬನ್ನಿ. ನಮ್ಮ ಏನಂದ್ರೆ ನಿಮ್ಮ ಹೆಸರು? ಐಶೋ. ಐಶೋ.
ಐಸೋ.
ಹಾ.
ಐಸೋ.
ಹೇಳು.
ಯಾವ ಸಿನಿಮಾ ಡೈಲಾಗ್ ಇತ್ತಲ್ಲ, ಸೊ ನಮ್ಮ ಐಶೋ ಅವರು ಬನ್ನಿ, ಕೈವಾ ಸಿನಿಮಾ ಡೈಲಾಗ್ ಹೇಳ್ತಾರಂತ ನೋಡೋಣ.
ಯುಗ ಆಗ್ಲಿ ವರ್ಷ ಆಗ್ಲಿ ಕಾಯ್ತಿದೆ ಜೀವ, ಪ್ರೀತಿ ಮಾಡ್ತಿರೋದ್ ಬೇರೆ ಯಾರು ಅಲ್ಲ, ನಮ್ ಕೈವ.
ಅಲ್ಲ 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 ಅಲ್ಲ, ಏನಮ್ಮ ನಿಮ್ ಡೈಲಾಗು ಸಾಕಾಗಿ ಹೊಡೆದ್ರಿ. ಸೊ ಬನ್ನಿ, ನಮ್ಮ ಅಪಾಯವಿದೆ ಡೈಲಾಗ್ ಅಲ್ಲಿ horror, comedy, suspense, thriller, romance ಎಲ್ಲ ಕೂಡ ಸಿನಿಮಾದಲ್ಲಿ ನೋಡ್ಬೋದು. ಸೊ ಸ್ಪೆಷಲಿ ಹೇಳ್ಬೇಕು ಅಂದ್ರೆ ಇದು ಒಂದು ವಿಭಿನ್ನ ಕತೆ ಇಟ್ಕೊಂಡು ನಮ್ಮ ಅಭಿಜಿತ್ ಸರ್ ಅವ್ರು ಮಾಡಿದ್ದಾರೆ. ನೋಡ್ತೀರಲ್ಲ ಎಲ್ರು? ಓಕೆ, ನೋಡ್ರಮ್ಮ, ಆಲ್ the best, ಒಳ್ಳೇದಾಗ್ಲಿ. ಸೊ ನಿಮ್ಮ ಏನು ಓದ್ತಿದ್ದೀರಾ ನೀವು? ಎಷ್ಟು ವರ್ಷದಿಂದ ಓದ್ತಿದ್ದೀರಾ?
ಇವಾಗ.
ಓ, ಮತ್ತೆ ಏನ್ ಗಾಬರಿ ಬಿಟ್ಟಿದೆ, ಎಷ್ಟು ವರ್ಷದಿಂದ ಅಂತ ನಿನಗೆ ನೆನಪಿಲ್ಲಮ್ಮ. ಹೋಗ್ಲಿ, ಒಟ್ನಲ್ಲಿ ಓದಿ, ಚೆನ್ನಾಗಿ ಓದಿ ಮುಂದೆ ನೌಕರಿ ತಗೊಳ್ತಿರೋ, ಮದುವೆ ಆಗ್ತಿರೋ ಗೊತ್ತಿಲ್ಲ. ನಮ್ಮ ವಿಡಿಯೋ ಮಾಡ್ತಿದ್ದೀರಾ, ಸೊ ಬೆಳ್ಳಿ ಕಾಣ್ತಿದ್ದೀನಿ ನಮ್ಮ ಸಾಕು. ಸೊ ಅಪಾಯವಿದೆ ಎಚ್ಚರಿಕೆ ಇದೇ ಫೆಬ್ರವರಿ 28ಗೆ ನೋಡ್ತಿರಲ್ಲಮ್ಮ? ನೋಡಿ ಅಮ್ಮ. Thank you so much ಎಲ್ರಿಗೂ.